ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Yes, Ashwini Gowda ಅವರ ವರ್ತನೆ ನಿಜಕ್ಕೂ ದಿನೇ ದಿನೇ ಮಿತಿ ಮೀರ್ತಿದೆ ಅಂತಲೇ ಹೇಳ್ಬೋದು. ರೌಡಿಸಮ್ ಥರ ಅಲ್ಲ, ರೌಡಿ ಥರನೇ ಬಿಹೇವ್ ಮಾಡೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಪಾಪ ಆ ರಕ್ಷಿತಾಗೆ ಎಷ್ಟು ಕೀಳು ಮಟ್ಟದಾಗಿ ಅವಳನ್ನ ಬೈತಿದ್ದಾರೆ ಅಂತಂದರೆ, ಅವಳು ಬೆಳೆದು ಬಂತಹ ರೀತಿ ಬಗ್ಗೆ, ಅವಳು ಇರುವಂತಹ ಜಾಗದ ಬಗ್ಗೆ, ಅವಳು ಇಷ್ಟು ದಿವಸ ಮಾಡ್ತಿದ್ದಂತಹ ಕೆಲಸದ ಬಗ್ಗೆ, ಎಲ್ಲದರ ಬಗ್ಗೆನೂ ಕೂಡ ತುಂಬಾ ಕೀಳಾಗಿ ಮಾತಾಡ್ತಿದ್ದಾರೆ ಅಶ್ವಿನಿ ಗೌಡ ಅವರು. ಇದು ನಿಜಕ್ಕೂ ಸರಿಯಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಮೊದಲನೇ ವಾರ ಹಿಂದೆ ಹಿಡಿದು ಇವತ್ತಿನವರೆಗೂ ಅಶ್ವಿನಿ ಗೌಡ ಅವರು ಒಂದಲ್ಲ ಒಂದು ಮಿಸ್ಟೇಕ್ಸನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಬೇರೆಯವ್ರ ಬಗ್ಗೆ ತುಂಬ ಕೀಳಾಗಿ ಒಂದು ಸ್ಟೇಟ್ಮೆಂಟ್ಸ್ಗಳನ್ನು ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಬಟ್ ಅದ್ರ ಬಗ್ಗೆ ಕಿಚ್ಚ ಸುದೀಪ್ ಅವ್ರು ಯಾಕೆ ಡಿಸ್ಕಸ್ ಮಾಡ್ತಿಲ್ಲ, ವೇದಿಕೆ ಮೇಲೆ ಯಾಕೆ ಅವ್ರಿಗೆ ಕ್ಲಾಸ್ ತಗೋತಿಲ್ಲ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗ್ತಿಲ್ಲ. ಆ ಸ್ಥಾನದಲ್ಲಿ ಅವರನ್ನು ಬಿಟ್ಟು ಬೇರೆ ಯಾರೇ ಇದ್ದಿದ್ರು ಕೂಡ ಅದನ್ನು ಅವರು ತಡ್ಕೊಳ್ತಿರ್ಲಿಲ್ಲ. ಬಟ್ ಈ ವಾರ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವ್ರಿಗೆ ಕ್ಲಾಸ್ ತಗೊಳ್ಳೇಬೇಕು. ಯಾಕೆಂದರೆ ರಕ್ಷಿತಾ ಅವ್ರ ಬಗ್ಗೆ, ಅವರ ಹುಟ್ಟಿನ ಬಗ್ಗೆ, ಅವರು ಹುಟ್ಟಿದಂತಹ ಜಾಗದ ಬಗ್ಗೆ, ಅವಳು ಬೆಳೆದು ಬಂದಿರುವಂತಹ ರೀತಿಯ ಬಗ್ಗೆ ತುಂಬಾ ಕೀಳಾಗಿ ಮಾತಾಡ್ಬಿಟ್ಟಿದ್ದಾರೆ ಅಶ್ವಿನಿ ಗೌಡ ಅವರು. ಎಸ್, ಇವತ್ತು ಬೆಳಗ್ಗೆ ಒಂದು ಪ್ರೋಮೋನ ಬಿಟ್ಟಿದ್ದಾರೆ. ಆ ಪ್ರೋಮೋ ನೋಡಿದಾಗ ಏನಕ್ಕೆ ಈ ಅಮ್ಮ ಈ ರೀತಿ ಬಿಹೇವ್ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತಿದೆ. ಅಷ್ಟು ಕೆಟ್ಟದಾಗಿ ಬಿಹೇವ್ ಮಾಡಿದ್ದಾರೆ ರಕ್ಷಿತಾ ಅವರ ಮೇಲೆ. ರಕ್ಷಿತಾ ಅವರು ನಿನ್ನೆ ವೋಟೌಟ್ ಮಾಡಬೇಕಾದ್ರೆ ಜಾನ್ವಿನ ನಾಮಿನೇಟ್ ಮಾಡ್ತಾರೆ. ಜಾನ್ವಿನ ನಾಮಿನೇಟ್ ಮಾಡಿ ಒಂದಷ್ಟು ರೀಸನ್ಸ್ಗಳನ್ನ ಕೊಡ್ತಾರೆ. ಲೈಕ್ ನನಗೆ ಅವರು ಫೇಕ್ ಅಂತ ಅನ್ನಿಸ್ತಾರೆ, ಮುಂದೆ ಒಂದು ರೀತಿ ಇರ್ತಾರೆ, ಹಿಂದೆ ಒಂದು ರೀತಿ ಇರ್ತಾರೆ ಅಂತ ಅನ್ನಿಸ್ತಾರೆ ಅನ್ನುವಂಥ ಒಂದಷ್ಟು ರೀಸನ್ಸ್ಗಳನ್ನ ಕೊಡ್ತಾರೆ. ಹಾಗೆ ಜಾನ್ವಿ ಅವರು ಬಂದು ರಕ್ಷಿತಾ ಅವ್ರನ್ನೇ ನಾಮಿನೇಟ್ ಮಾಡ್ತಾರೆ, ಒಂದಷ್ಟು ರೀಸನ್ಸ್ಗಳನ್ನ ಕೊಡ್ತಾರೆ. ಆಗ ರಕ್ಷಿತಾ ಅವ್ರು ಹೇಳ್ತಾರೆ, ನಾನು ಮಾಡಿದ್ದೀನಿ ಅಂತ ನೀನು ಮಾಡಿದ್ಯಾ ಅಷ್ಟೇ, ಇದೇ ಫೇಕು ನೀನು ಅಂತೆಲ್ಲ ಹೇಳಿ ಒಂದಷ್ಟು ಸ್ಟೇಟ್ಮೆಂಟ್ಸ್ಗಳನ್ನ ರಕ್ಷಿತಾ ಅವರು ಕೂಡ ಪಾಸ್ ಮಾಡ್ತಾರೆ. ಇದಾದ ಮೇಲೆ ಜಾನ್ವಿ ಅವರು ವೆಯ್ಟ್ ಮಾಡ್ತಿರ್ತಾರೆ, ಹೋಗ್ಬಿಟ್ಟು ಅವಳು ಬರಲಿ, ನಾನು ಅವಳ ಹತ್ರ ಮಾತಾಡ್ಬೇಕು ಮಾತಾಡಬೇಕು ಅಂತಲೇ ಕಾಯ್ತಿದ್ದೀನಿ ಅಂತ ಒಳ್ಳೆ ವಾರ್ನ್ ಕೊಡೋ ರೀತಿ ಹೇಳ್ತಾರೆ. ಇಲ್ಲ, ನಾನು ಅವಳ ಹತ್ರ ಮಾತಾಡಲೇಬೇಕು ಅಂತ ಹೇಳ್ತಾರೆ. ಪಾಪ ಅಷ್ಟು ಚಿಕ್ಕ ಹುಡುಗಿನ ಇವ್ರು ಈ ರೀತಿ ಎಲ್ಲ ನಡ್ಸ್ಕೊತಿದಾರಲ್ಲ. ಜಸ್ಟ್ ಇವ್ರು ಇಬ್ಬರಿದ್ರು, ಅಶ್ವಿನಿ ಗೌಡ ಅವರು ಜಾನ್ವಿ ಅವರಿದ್ರು, ಇವಾಗ ಇವ್ರ ಜೊತೆ ಧ್ರುವಂತ್ ಅವರು ಕೂಡ ಆ್ಯಡ್ ಆಗಿದ್ದಾರೆ. ಲೈಕ್ ಅವಳು ಮಾಡ್ತಿರೋದು ನಾಟಕ ಅಂತೆಲ್ಲ ಹೇಳಿ ಎಷ್ಟೆಷ್ಟೋ ಸ್ಟೇಟ್ಮೆಂಟ್ಸ್ಗಳನ್ನ ಪಾಸ್ ಮಾಡ್ತಿದ್ದಾರೆ ಅವಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ. ಈ ಅಪ್ಪನ ಚರಿತ್ರೆ ನೋಡೋದಾದರೆ ಲೈಕ್ ಲುಕ್ ಚೇಂಜ್ ಮಾಡಿಕೊಂಡು, ಹೆಸರನ್ನ ಚೇಂಜ್ ಮಾಡಿಕೊಂಡು, ನಾನು ತುಂಬ ದೊಡ್ಡ ಸಾಚ ಅನ್ನೋ ಥರ ಬಿಲ್ಡಪ್ ಕೊಡ್ತಿದ್ದಾನೆ ಶೋನಲ್ಲಿ. ಸೊ ಇವನು ಇವನು ಹಿಂದಿನ ಚರಿತ್ರೆನ ಇವ್ನು ನೋಡಿಕೊಂಡ್ರೆ ಯಾರು ನಾಟಕ ಮಾಡ್ತಿದ್ದಾರೆ, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಯಾರು ನಾಟಕ ಮಾಡ್ತಿದ್ದಾರೆ ಅನ್ನೋದು ಒಂದು ಚಿಕ್ಕ ಮಕ್ಳಿಗೂ ಸಹ ಗೊತ್ತಾಗುವಂತಹ ವಿಚಾರ ಇದು. ಲೈಕ್ ಅವನ ಪಾಸ್ಟ್ ಸ್ಟೋರಿನ ಹೇಳಿಬಿಟ್ರೆ ಅವ್ನ ಪಾಸ್ಟ್ ಸ್ಟೋರಿಗೂ ಅವನು ಇವಾಗ ಬಿಗ್ ಬಾಸ್ ಮನೇಲಿ ನಡ್ಕೊತಿರೋ ರೀತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಆ್ಯಂಡ್ ಆ ವ್ಯತ್ಯಾಸನ ಯಾರ ಮುಂದೆ ಆದರೂ ಹೇಳಿದ್ರೆ ಎಲ್ರಿಗೂ ಸಹ ಕ್ಲಿಯರಾಗಿ ಗೊತ್ತಾಗುತ್ತೆ ಧ್ರುವಂತ್ ಅವ್ರು ಎಷ್ಟು ನಾಟಕ ಮಾಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ. ಆ್ಯಂಡ್ ಇನ್ನು ಜಾನ್ವಿ ಅವರು ಅಷ್ಟೇ, ಅಷ್ಟೆಲ್ಲ ಅರ್ಚಾಡಿ ಕಿರ್ಚಾಡುವಂಥ ಅವಶ್ಯಕತೆ ಇರಲಿಲ್ಲ. ಲೈಕ್ ಅವ್ರು ಮಾಡಿದಂತಹ ಕೆಲಸಗಳು, ಅವ್ರು ಯಾರಿಗಾದ್ರೂ ಭಯ ಪಡಿಸ್ಬೇಕು ಅಂತಂದರೆ, ಅವರು ಏನೋ ಒಂದು ಕಂಟೆಂಟ್ ಕೊಡಬೇಕು ಅಂತಂದರೆ ಕೊಟ್ಕೊಂಡ್ಲಿ, ಅವರ ಹೆಸರಲ್ಲೇ ಮಾಡ್ಕೊಂಡ್ಲಿ, ಇನ್ನೊಬ್ಬರ ಹೆಸರು ಹೇಳ್ಕೊಂಡು ಇವ್ರು ಬೇಳೆ ಬೇಯಿಸ್ಕೊಳ್ಳೋಂಥ ಅವಶ್ಯಕತೆ ಏನಿದೆ? ಲೈಕ್ ಇವ್ರ ಗೆಜ್ಜೆ ಸೌಂಡ್ ಮಾಡಿಕೊಂಡು ರಕ್ಷಿತಾ ಅವ್ರ ಮೇಲೆ ಹಾಕಿ ಅವ್ರ ಹೆಸರನ್ನ ಇಟ್ಕೊಂಡು ಇವ್ರ ಕಂಟೆಂಟ್ ಕೊಟ್ಕೊಂಡು ಇವ್ರು ಬೇಳೆ ಬೇಯಿಸ್ಕೊಳ್ಳುವಂತಹ ಅವಶ್ಯಕತೆ ಏನಿದೆ? ಬೇಕಾಗಿಲ್ಲ ಅಂತ ಕೆಲಸ. ಅಕಸ್ಮಾತ್ ಮಾಡ್ತಿದ್ದಾರಾ, ರಕ್ಷಿತಾ ಜೊತೆ ಟೀಮ್ ಅಪ್ ಆಗಲಿ, ರಕ್ಷಿತಾ ಪರ್ಮಿಷನ್ ತೊಗೊಂಡ್ಲಿ, ನಿನ್ನ ಹೆಸರು.
ನಾನು ಯೂಸ್ ಮಾಡಿಕೊಂಡು ರಾತ್ರಿ ಈ ರೀತಿ ಕಂಟೆಂಟ್ ಕೊಡ್ತಿದ್ದೀನಿ ಅಂತ ಹೇಳಿ ರಕ್ಷಿತಾ ಹತ್ರ ಅವ್ರು ಪರ್ಮಿಷನ್ ತೊಗೊಂಡ್ಲಿ. ಪರ್ಮಿಷನ್ ತೊಗೊಂಡು ಇದಾದ ನಂತರ ಅವಳು ಓಕೆ ಅಂತಿದ್ದ ನಂತರ ಇವ್ರು ಬೇಕಾದ್ರೆ ಆ ರೀತಿ ಮಾಡಲಿ. ಅದನ್ನು ಬಿಟ್ಬಿಟ್ಟು ಅವಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ರೂಮರ್ಸ್ ಸ್ಪ್ರೆಡ್ ಮಾಡೋದು, ಲೈಕ್ ಅವಳ ಮೇಲೆ ಏನೇನೋ ಬರ್ತಿದೆ, ವಾಶ್ರೂಮಲ್ಲಿ ಹೋಗ್ಬಿಟ್ಟು ನಾಗವಲ್ಲಿ ಥರ ಎಲ್ಲ ಆಡ್ತಿದ್ದಾಳೆ ಅಂತೆಲ್ಲ ಹೇಳಿ ಅವಳ ಬಗ್ಗೆ ಕೆಟ್ಟದಾಗಿ ಇಂಪ್ರೆಷನ್ ಕ್ರಿಯೇಟ್ ಮಾಡ್ತಿರೋದು ಅವಳಿಗೆ ತುಂಬ ಹರ್ಟ್ ಆಗ್ತಿದೆ. ಸರಿ ಓಕೆ, ಒಂದು ಸತಿ ಏನು ಮಾಡಿದ್ರು, ಅವಳಿಗೆ ಅದು ಹರ್ಟ್ ಆಯಿತು ಅಂತಂದಾಗ ಅವ್ರು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಬೇಕಾಗಿತ್ತು ಅಲ್ವಾ? ಅಲ್ಲಿಗೆ ಸ್ಟಾಪ್ ಮಾಡಿದಿರ ಇವತ್ತಿಗೂ ಸಹ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಸಹ ಅಲ್ಲಿ ಅಶ್ವಿನಿ ಅವರು ಆ ರೀತಿ ಸೌಂಡನ್ನು ಮಾಡ್ತಾರೆ. ಸೌಂಡ್ ಮಾಡಿದಾದ್ಮೇಲೆ ರಕ್ಷಿತಾ ಅವ್ರು ಹೇಳ್ತಾರೆ ಬಂದ್ಬಿಟ್ಟು ಲೈಕ್ ಇವ್ರು ಗೆಜ್ಜೆ ಸೌಂಡ್ ಮಾಡಿಬಿಟ್ಟು ನನ್ನ ಮೇಲೆ ಹಾಕ್ತಿದ್ದಾರೆ ಅಂತ ಹೇಳಿ. ಆವಾಗ ಅಶ್ವಿನಿ ಮತ್ತು ಜಾನ್ವಿನ ಇಬ್ಬರನ್ನೂ ಸೇರಿಸ್ಕೊಂಡು ಇಲ್ಲಿ ರಕ್ಷಿತಾ ಅವ್ರು ಹೇಳ್ತಾರೆ ಮನೆ ಮಂದಿ ಹತ್ರ. ಅವಾಗ ಅಶ್ವಿನಿ ಅವ್ರು ಫುಲ್ಲು ಏನು ಗರಂ ಆಗ್ಬಿಟ್ಟು ಫುಲ್ ಕೋಪ ಮಾಡ್ಕೊಂಡು ಬಂದು, ಯಾರನ್ನು ಸೇರಿಸ್ಕೊತಿದ್ಯಾ, ಯಾರ ಹೆಸ್ರು ಹೇಳಿ ಕಮೆಂಟ್ ಮಾಡ್ತಿದ್ಯಾ, ಹುಷಾರಾಗಿರು ಅಂತೆಲ್ಲ ಹೇಳಿ ರೌಡಿ ಥರನೇ ಬಿಹೇವ್ ಮಾಡ್ಕೊಂಡು ಬಂದಿದ್ದಾರೆ. ಲೈಕ್ ಅಲ್ಲಿ ರಕ್ಷಿತಾ ಅವ್ರು ಇಲ್ಲದೆ ಇರೋದನ್ನ ಏನನ್ನು ಸಹ ಹೇಳಿಲ್ಲ. ಲೈಕ್ ಜಾನ್ವಿ ಅವರಾಗಿರ್ಬೋದು ಅಥವಾ ಅಶ್ವಿನಿ ಅವರಾಗಿರ್ಬೋದು, ರಕ್ಷಿತಾಗೆ ಏನು ಪ್ರಾಬ್ಲಮ್ ಕೊಡ್ತಿದ್ದಾರೆ, ಅವರಿಬ್ಬರೂ ಸೇರ್ಕೊಂಡು ಸೌಂಡನ್ನು ಮಾಡ್ತಿದ್ದಾರೆ, ಅದನ್ನೇ ಮನೆ ಮಂದಿ ಹತ್ರ ರಕ್ಷಿತಾ ಅವ್ರು ಹೇಳಿರೋದಿಲ್ಲ. ಇಬ್ಬರೂ ಸೇರ್ಕೊಂಡು ಗೆಜ್ಜೆ ಸೌಂಡ್ ಮಾಡ್ತಾರೆ, ಸೌಂಡ್ ಮಾಡ್ಬಿಟ್ಟು ಅದನ್ನೆಲ್ಲ ನನ್ನ ಮೇಲೆ ಹೇಳ್ತಿದ್ದಾರೆ ಅಂತ ರಕ್ಷಿತಾ ಅವ್ರು ಕ್ಲಿಯರಾಗಿ ಹೇಳಿದ್ದಾರೆ. ಇಲ್ಲದೆ ಇರೋ ಸ್ಟೋರಿನ, ಕುಕ್ಡಪ್ ಸ್ಟೋರಿನ ರಕ್ಷಿತಾ ಅವರಲ್ಲಿ ಏನೂ ಕ್ರಿಯೇಟ್ ಮಾಡ್ಕೊಂಡು ಹೇಳಿಲ್ಲ. ಬಟ್ ಇಲ್ಲಿ ಅಶ್ವಿನಿ ಅವ್ರು ನಾನು ಏನೂ ಮಾಡೇ ಇಲ್ಲ ಅನ್ನೋ ರೀತಿ ಬಂದ್ಬಿಟ್ಟು ಅವಳ ಮೇಲೆ ಎಗರಾಡೋದು, ಕಿರ್ಚಾಡೋದಕ್ಕೆ ಶುರು ಮಾಡ್ತಾರೆ. ಹೋಗಿ ವಾಶ್ರೂಮಲ್ಲಿ ಕುತ್ಕೊಂಡು ಮಾತಾಡು ಅಂತಂತಾರೆ. ಅದಕ್ಕೆ ರಕ್ಷಿತಾ ಅವ್ರು ಹೇಳ್ತಾರೆ, ಸರಿ ನಾನು ಹೋಗ್ತೀನಿ, ನನಗೆ ಎಷ್ಟು ಸರಿ ಬೇಕೋ ನಾನು ಅಲ್ಲಿ ಹೋಗ್ತೀನಿ, ಇದು ನಿಮ್ಮನೆ ವಾಶ್ರೂಮ್ ಅಲ್ಲ ಅಂತೆಲ್ಲ ಹೇಳ್ತಾರೆ. ಆ್ಯಂಡ್ ರಕ್ಷಿತಾ ಅವ್ರನ್ನ ತುಂಬ ಕೀಳಾಗಿ ಮಾತು ಮಾತಾಡಿಸ್ಕೊಂಡು ಲೈಕ್ ಅಶ್ವಿನಿ ಅವ್ರು ಬಂದು ಹೇಳ್ತಾರೆ, ಅವಳೆ ಪಾಪ ಅವಳು ಸೂಟ್ ಕೇಸೆಲ್ಲ ತೆಗೆದ್ಬಿಟ್ಟು ಅವಳ ಬಟ್ಟೆನೆಲ್ಲ ತೋರಿಸ್ಕೊಂಡು, ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ನೀನು ಎಲ್ಲಿಂದ ಬಂದಿದ್ಯಾ ಅಂತ ಹೇಳಿ ಅಂತೆಲ್ಲ ತುಂಬ ಕೀಳಾಗಿ ಮಾತಾಡ್ತಿದ್ದಾರೆ. ಲೈಕ್ ಅಶ್ವಿನಿ ಅವರು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ನೀವು ಇಷ್ಟೆಲ್ಲ ಸಾಧನೆ ಮಾಡಿ ಹೋರಾಟಗಾರ್ತಿ ಅಂತೀರಾ, ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಅಂತೀರಾ, ಆ್ಯಂಡ್ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಅಂತೀರಾ, ಇಷ್ಟೆಲ್ಲ ಸಾಧನೆ ಮಾಡಿನೂ ಕೂಡ ನೀವು ಬಂದಿರೋದು ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆನೆ. ಆ ಹುಡುಗಿ ಏನೋ ಸಣ್ಣ ಪುಟ್ಟ ಸಾಧನೆ ಮಾಡಿ ಒಂದು ಹೆಸರನ್ನು ಸಂಪಾದನೆ ಮಾಡ್ಕೊಂಡಿದ್ದಾಳೆ. ಆ ಹುಡುಗಿ ಬಂದಿರೋದು ಕೂಡ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆನೆ. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಹೋದ ಮೇಲೆ ನೀವು ಹೆಚ್ಚಾಗಿ ಸಾಧನೆ ಮಾಡಿಬಿಟ್ಟಿದ್ದೀರಾ ಅಂತ ಹೇಳಿ ನಿಮ್ಗೇನು ಸ್ಪೆಷಲ್ ಟ್ರೀಟ್ಮೆಂಟ್ ಯಾರೂ ಕೊಡೋದಿಲ್ಲ. ಅಥವಾ ಆ ಹುಡುಗಿ ಸ್ವಲ್ಪ ಸಾಧನೆ ಮಾಡಿದ್ದಾಳೆ ಅಂತ ಹೇಳಿ ನೀನು ತಿನ್ನೋ ಊಟದಲ್ಲಿ ಸ್ವಲ್ಪ ತಿನ್ನು, ನೀನು ಅವ್ರು ಸ್ವಲ್ಪ ಜಾಸ್ತಿ ತಿನ್ನಲಿ, ನೀನು ಸ್ವಲ್ಪ ತಿನ್ನು, ಆ್ಯಂಡ್ ಲಕ್ಸುರಿ ಬಜೆಟ್ ಅವ್ರಿಗೆ ಸ್ವಲ್ಪ ಜಾಸ್ತಿ ಹೋಗಲಿ, ನೀನು ಕಡಿಮೆ ಸಾಧನೆ ಮಾಡಿದ್ಯಾ, ನೀನು ಕಡಿಮೆ ತಗೋ ಅಂತ ಹೇಳಿ ಯಾರೂ ಸಹ ಕೊಡೋದಿಲ್ಲ. ಇಬ್ಬರಿಗೂ ಸೇಮ್ ಲೆವೆಲ್ ಟ್ರೀಟ್ಮೆಂಟ್ ಸಿಗುತ್ತೆ. ಇಬ್ಬರಿಗೂ ಬಿಗ್ ಬಾಸ್ ಮನೆ ಒಳಗಡೆ ಹೋದ ಮೇಲೆ ನೀನು ಎಷ್ಟೇ ಸಾಧನೆ ಮಾಡಿರು ಅಥವಾ ನೀನು ಎಷ್ಟೇ ಕೆಟ್ಟದಾಗಿ ಬೈಸ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಬಂದಿರು, ಎಲ್ಲರಿಗೂ ಸಹ ಸಿಗೋದು ಒಂದೇ ರೀತಿಯಾದಂತಹ ಟ್ರೀಟ್ಮೆಂಟಲ್ಲಿ. ಆ್ಯಂಡ್ ಆ್ಯಂಡ್ ಒಬ್ರಿಗೆ ಸಿಗೋದೆ ಎಲ್ಲ ಕಂಟೆಸ್ಟೆಂಟ್ಗೂ ಸಿಗೋದು ಅಲ್ಲಿ. ನೀನು ಎಲ್ಲಿ ಅವಳು ಎಲ್ಲಿಂದ ಆದರೂ ಬಂದಿರಲಿ, ಏನೋ ಒಂದು ಹೆಸರು ಸಂಪಾದನೆ ಮಾಡಿರೋದಕ್ಕೆ ತಾನೇ ಅವಳು ಇವತ್ತು ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬಂದಿರೋದು.
ನೀವು ಇಷ್ಟೆಲ್ಲ ಸಾಧನೆ ಮಾಡ್ಕೊಂಡು ಇಷ್ಟು ವರ್ಷ ಬೇಕಾಯಿತು ನಿಮಗೆ ಬಿಗ್ ಬಾಸ್ಗೆ ಬರೋದಕ್ಕೆ. ಪಾಪ ಆ ಹುಡುಗಿ ಎಷ್ಟು ಅಲ್ಪ ಸ್ವಲ್ಪ ಸಾಧನೆ ಮಾಡಿಕೊಂಡು ಇಷ್ಟು ಚಿಕ್ಕ ವಯಸ್ಸಲ್ಲೇ ಬಂದು ಬಿಗ್ ಬಾಸ್ ಮನೇಲಿ ಇದ್ದಾಳೆ ಅಂತಂದರೆ ನನ್ನ ಪ್ರಕಾರ ಅದು ಒಂದು ಸಾಧನೆನೇ ಅವಳು ಮಾಡಿರೋಂಥದ್ದು. ಸೊ ಅವಳನ್ನ ತುಂಬ ಕೀಳಾಗಿ ನೋಡೋದನ್ನು ಬಿಡಿ. ಆ್ಯಂಡ್ ನೀವು ಮೂರು ಜನ ಟೀಮ್ ಅಪ್ ಆಗಿಬಿಟ್ಟು ಅವಳನ್ನು ತುಂಬಾ ಕುಗ್ಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀರಾ. ಲೈಕ್ ನಮಗೂ ಸಹ ಪರ್ಸ್ನಲಾಗಿ ಅನಿಸ್ತಿದೆ. ಗಿಲ್ಲಿ ಅವರು ನೆನ್ನೆ ಜಾನ್ವಿನ ನಾಮಿನೇಟ್ ಮಾಡ್ಬೇಕಾದ್ರೆ ಏನು ರೀಸನ್ ಕೊಟ್ಟರು, ಲೈಕ್ ಜಾನ್ವಿ ಅವರು ರಕ್ಷಿತ್ ಅವ್ರನ್ನ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿ ಒಂದಷ್ಟು ರೀಸನ್ಸ್ಗಳನ್ನ ಕೊಟ್ಟರು. ಅವ್ರು ಮಾಡಿದ ಕೆಲಸಗಳನ್ನೆಲ್ಲ ಇವಳ ಮೇಲೆ ಹಾಕೋದು, ಪಾಪ ಆ ಹುಡುಗಿಗೆ ಇಷ್ಟ ಆಗ್ತಿಲ್ಲ ಅಂತಂದ್ರು ಅದನ್ನು ಪದೇ ಪದೇ ಮಾಡ್ತಿದ್ದಾರೆ ಅಂತ ಹೇಳಿ ಗಿಲ್ಲಿಯವರು ಒಂದಷ್ಟು ರೀಸನ್ಸ್ಗಳನ್ನ ಕೊಟ್ಟರು. ಅದನ್ನು ನಾವು ಸಹ ಅಕ್ಸೆಪ್ಟ್ ಮಾಡ್ತೀವಿ. ಆ್ಯಂಡ್ ಎಲ್ಲ ಕನ್ನಡದ ಜನತೆಗೆ ಅನ್ನಿಸ್ತಿರೋದೊಂದೇ, ರಕ್ಷಿತಾನ ಇವರು ಬೇಕಂತ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿ. ಎಸ್, ಅಫ್ಕೋರ್ಸ್ ಅವಳು ಕನ್ನಡ ಬರುತ್ತಾ ಬರಲ್ವಾ ಅದು ನಿಮಗೆ ಬೇಡದೇ ಇರುವಂತಹ ವಿಚಾರ. ಅವಳು T R P in T R P ಕೊಡ್ತಿದ್ದಾಳೆ big boss ಶೋಗೆ. ಏನು ಟಿ ಆರ್ ಪಿ ಅವಳ ಮುಖಾಂತರ ಕೊಡಬೇಕು, ಅವಳು ಅದನ್ನು ಕೊಡ್ತಿದ್ದಾಳೆ. ಎಸ್, ಧ್ರುವಂತ್ ಅವ್ರು ನೆನ್ನೆ ಹೇಳಿದ್ರು ಅವಳು ಆ ಸ್ಲ್ಯಾಂಗನ್ನು ಬಿಟ್ಟರೆ, ಕನ್ನಡ ನೀಟಾಗಿ ಮಾತಾಡ್ಬಿಟ್ರೆ ಅವಳ ಐಡೆಂಟಿಟಿನೇ ಇರಲ್ಲ ಅಂತ ಹೇಳಿ. ಎಸ್, ಅಫ್ಕೋರ್ಸ್ ಅವಳ ಐಡೆಂಟಿಟಿನ ಕಳ್ಕೊಂಡು ಅವಳಿಗೆ ಆಡುವಂತಹ ಅವಶ್ಯಕತೆ ಆದರೂ ಏನಿದೆ, ಅವಳ ಐಡೆಂಟಿಟಿನ ಕಳ್ಕೊಂಡು ಆಡುವಂತಹ ಅವಶ್ಯಕತೆ ಅವಳಿಗೆ ಏನಿದೆ? ಅವಳು ಬಂದಿರೋದೇ ಆ ಐಡೆಂಟಿಟಿ ಮೀನ್ಸ್ ಕನ್ನಡನ ತಪ್ಪು ತಪ್ಪಾಗಿ ಮಾತಾಡಿ ಆದರೂ ಅಥವಾ ಒಂದು ಸ್ವಲ್ಪ ಬೇರೆ ರೀತಿ ಮಾತಾಡಿ ಆದರೂ ಅವಳು ಇಷ್ಟೆಲ್ಲ ಗುರುತಿಸ್ಕೊಂಡಿದ್ದಾಳೆ. ಗುರುತಿಸ್ಕೊಂಡು ಬಿಗ್ ಬಾಸ್ ಮನೆಗೆ ಅವಳು ಅದನ್ನೇ ಬಿಟ್ಲು ಅಂದರೆ ಅವಳು ಇಷ್ಟು ದಿವಸ ಬೆಳ್ಕೊಂಡು ಬಂದಿರುವಂತಹ ರೀತಿಗೆ, ಅವಳು ಇಷ್ಟು ದಿವಸ ಮಾಡ್ಕೊಂಡು ಬಂದಿರುವಂತಹ ಕಂಟೆಂಟ್ಸ್ಗಳಿಗೆ ಏನು ಬೆಲೆ ಕೊಟ್ಟ ಹಾಗಾಗುತ್ತೆ? ಅವಳು ಅಲ್ಲಿ ಏನು ಕಂಟೆಂಟನ್ನು ಕೊಟ್ಕೊಂಡು ಯಾವ ರೀತಿ ಬಿಹೇವ್ ಮಾಡಿಕೊಂಡು ಜನಗಳನ್ನ ಮನರಂಜಿಸ್ಕೊಂಡು ಬಂದ್ಲೋ, ಅಷ್ಟು ಫಾಲೋವರ್ಸ್ನ ಗೇನ್ ಮಾಡ್ಕೊಂಡ್ಲೋ, ಅದೇ ರೀತಿ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಆಡ್ತಿದ್ದಾಳೆ. ಲೈಕ್ ಅವಳು ಜನಗಳಿಗೆ ಆ ರೀತಿ ಇದ್ರೇ ಇಷ್ಟ ಆಗೋದು ಅನ್ನೋದು ಅವಳಿಗೆ ಗೊತ್ತಿದೆ. ಸೊ ಆ ಮುಗ್ಧತೆನ ಅವಳು ತೋರಿಸ್ಕೊಂಡು ಅವಳು ಆಟ ಆಡ್ತಿದ್ದಾಳೆ ಅಲ್ಲಿ. ಬಟ್ ನಿಮ್ಗಳ ಥರ ಎಲ್ಲ ಬೇರೆ ಹೊರಗಡೆ ಒಂಥರ ಇದು ಬಿಗ್ ಬಾಸ್ ಮನೆ ಒಳಗಡೆ ಬಂದು ನಾನು ದೊಡ್ಡ ಸಾಚ ಅನ್ನೋ ಥರ ಎಲ್ಲ ಬಿಲ್ಡಪ್ ಕೊಟ್ಕೊಂಡು ಅವಳಿಲ್ಲ. ಹೊರಗಡೆ ಯಾವ ರೀತಿ ಇದ್ಲು, ಕನ್ನಡ ಮಾತಾಡೋಕ್ಕೆ ಬರಲ್ಲ ಅಂತ ಹೇಳಿ ಅಲ್ಪ ಸ್ವಲ್ಪ ಕನ್ನಡನ ಯಾವ ರೀತಿ ಮಾತಾಡ್ತಿದ್ಲು, ಅದೇ ರೀತಿ ಅವಳು ಬಿಗ್ ಬಾಸ್ ಮನೆ ಒಳಗಡೆ ಬಂದ ಮೇಲೂ ಕೂಡ ಮಾತಾಡ್ತಿರೋದು. ನಾನು ಅಲ್ಲೆಲ್ಲ ತಪ್ಪು ತಪ್ಪಾಗಿ ಮಾತಾಡಿ ನಾನು ಇಲ್ಲಿ ಬಂದಿದ ತಕ್ಷಣ ಕರೆಕ್ಟಾಗಿ ಮಾತಾಡ್ಬಿಡ್ತೀನಿ ಅಂದರೆ ಜನಗಳು ಅವಳನ್ನ ಒಪ್ಕೊಳೋದಕ್ಕೆ ರೆಡಿ ಇರೋದಿಲ್ಲ. ಯಾಕಂದರೆ ಜನಗಳು ಅವಳನ್ನ ಆ ರೀತಿ ನೋಡಿನೇ ಇಷ್ಟಪಟ್ಟಿರೋದು. ಸೊ ಇವಾಗಲೂ ಸಹ ಆ ರೀತಿನೇ ನೋಡೋದಕ್ಕೆ ಇಷ್ಟಪಡ್ತಾರೆ. ಆ್ಯಂಡ್ ಅವಳು ಇವಾಗ ಹೇಗೆ ಆಡ್ತಿದ್ದಾಳೋ ಅದೇ ರೀತಿ ಆಡ್ಕೊಂಡು ಹೋಗಲಿ. ಆ್ಯಂಡ್ ಸ್ವಲ್ಪ ಜನಕ್ಕೆ ಅದು ಇರಿಟೇಷನ್ಸ್ ಅನಿಸ್ಬೋದು. ಇರಿಟೇಷನ್ ಅನ್ಸಿದ್ರೆ ಜಸ್ಟ್ ಸ್ಕಿಪ್ ಮಾಡಿ ಅಷ್ಟೇ ವಿಡಿಯೋನ. ಅದು ಬಿಟ್ಟು ಬ್ಯಾಡ್ ಬ್ಯಾಡಾಗಿ ಕಮೆಂಟ್ ಹಾಕೋದು ಈ ರೀತಿ ಎಲ್ಲ ಮಾಡೋಕೆ ಹೋಗ್ಬೇಡಿ. ಆ್ಯಂಡ್ ಅಶ್ವಿನಿ ಗೌಡ ಅವರು ಇವ್ರು ಇರುವಂತಹ ಸ್ಥಳದ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ರಲ್ವ, ಲೈಕ್ ನಿಮಗೆ ನಿಮ್ಮ ತಂದೆ ತಾಯಿಗಳು ಮಾಡಿರುವಂತಹ ಆಸ್ತಿ ಆಗಿರ್ಬೋದು, ನಿಮ್ಮ ಪೂರ್ವಜರು ಮಾಡಿರುವಂತಹ ಆಸ್ತಿ ಆಗಿರ್ಬೋದು, ಸಿಕ್ಕಾಪಟ್ಟೆ ಇದೆ ಅನ್ನೋದು ಈ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿದೆ. ಸೊ ಅದರಿಂದ ನಿಮಗೆ ಅಷ್ಟೆಲ್ಲ ಪಬ್ಲಿಸಿಟಿ ಅನ್ನೋದು, ಅಷ್ಟೆಲ್ಲ ನೇಮ್ ಅನ್ನೋದು, ಫೇಮ್ ಅನ್ನೋದು ಸಿಕ್ಕಿರ್ಬೋದು. ಬಟ್ ಆ ಹುಡುಗಿಗೆ ಆ ರೀತಿ ಯಾವುದೂ ಇಲ್ಲ. ಅವಳು ಏನಿದ್ರು ಅವಳ ಒಂದು ಸ್ವಂತ ಬುದ್ಧಿನ ಉಪಯೋಗಿಸ್ಕೊಂಡು, ಅವಳ ಒಂದು ಸ್ವಂತ ಟ್ಯಾಲೆಂಟನ್ನು ಉಪಯೋಗಿಸ್ಕೊಂಡು ಅವಳು ಈ ಮಟ್ಟಕ್ಕೆ ಬಂದಿದ್ದಾಳೆ. ಬೇರೆ ಯಾರದೇ ಹೆಲ್ಪನ್ನು ತೊಗೊಂಡಿಲ್ಲ, ಸ್ವಂತ ಅವರ ಅಪ್ಪ ಅಮ್ಮನ ಹೆಲ್ಪನ್ನು ಸಹ ಅವಳು ತೊಗೊಂಡಿಲ್ಲ. ಅವಳ ಒಂದು ಸ್ವಂತ ಟ್ಯಾಲೆಂಟಿಂದ ತಪ್ಪಾಗಿ ಮಾತಾಡ್ತಾಳೋ ಸರಿಯಾಗಿ ಮಾತಾಡ್ತಾಳೋ ಅವಳ ಒಂದು ಸ್ವಂತ ಟ್ಯಾಲೆಂಟಿಂದ ಅವಳು ಈ ಮಟ್ಟಕ್ಕೆ ಬಂದು ತಲುಪಿದ್ದಾಳೆ. ಅದ್ರ ಬಗ್ಗೆ ರೆಸ್ಪೆಕ್ಟ್ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಗೆ ಏನು ಅನಿಸುತ್ತೆ ಫ್ರೆಂಡ್ಸ್, ಅಶ್ವಿನಿ ಅವರು ಇಷ್ಟೆಲ್ಲ ಕೀಳಾಗಿ ಮಾತಾಡ್ತಾರಲ್ಲ ರಕ್ಷಿತಾ ಅವರ ಬಗ್ಗೆ, ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡ್ತೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you, take care, bye bye.